Janarakshaka ಸುದ್ದಿ ಮನೆಯಿಂದ ನಾಗರಾಜ್ BR. ನೋಡಿ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಚೇಳೂರು ತಾಲೂಕಿನಲ್ಲಿ ಮೊಟ್ಟ ಮೊದಲನೆಯದಾಗಿ ಉಚಿತ ಆರೋಗ್ಯ ತಪಾಸಣಾ ಶಸ್ತ್ರಚಿಕಿತ್ಸೆ ಶಿಬಿರ ಅಂತಂದ್ಬಿಟ್ಟು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಶಸ್ತ್ರಚಿಕಿತ್ಸಾ ಶಿಬಿರ ಯಾವ ರೀತಿ ಇರುತ್ತೆ, ಯಾರ್ಯಾರು ಪಾಲ್ಗೊಳ್ತಾರೆ, ಏನು ಅನ್ನೋದನ್ನು ತಮಗೆ ತೋರಿಸ್ಕೊಳ್ತೀನಿ ವೀಕ್ಷಕರೇ. ನೋಡಿ, ಚಿಕ್ಕಬಳ್ಳಾಪುರ ಜಿಲ್ಲೆ ಬ್ರಾಹ್ಮಣ ಸಭಾ, ಅಕ್ಷಯ ಫೌಂಡೇಶನ್ ರಿಜಿಸ್ಟರು, ಚೇಳೂರು ತಾಲೂಕು ಬ್ರಾಹ್ಮಣ ಸಭಾ ಮತ್ತು ವಿವಿಧ ಸಂಘಟನೆಗಳು ಒಗ್ಗೂಡಿಕೊಂಡು MS Ramaiah ವೈದ್ಯಕೀಯ ಕಾಲೇಜು ಆಸ್ಪತ್ರೆಯವರ ಜೊತೆಯಲ್ಲೇ ಇವರ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಸ್ತ್ರಚಿಕಿತ್ಸೆಯನ್ನು ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಅದು 12/1/25 ಭಾನುವಾರ ಬೆಳಗ್ಗೆ 10ರಿಂದ 3ರವರೆಗೆ ಆಗಿರುತ್ತೆ. ಶಿಬಿರದಲ್ಲಿ ದೊರೆಯುವ ಉಚಿತ ಸೇವೆಗಳು ತಾವು ಓದ್ಕೋಬಹುದು, ನಾನು ಹೆಚ್ಚಿಗೆ ಹೇಳೋಕ್ಕಾಗಲ್ಲ ನೋಡಿ. ಮತ್ತು ಈ ಒಂದು ನಿಮಗೆ ಯಾರಾದರೂ ಕಾಂಟ್ಯಾಕ್ಟ್ ಮಾಡಬೇಕು ಅನಿಸಿದ್ರೆ ಈ ಸಮಾಜ ಕಲ್ಯಾಣ ವಿಭಾಗ MS Ramaiah ಇವ್ರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಫೋನ್ ನಂಬರ್ ತಾವು ಬರ್ಕೊಂಡು ಕಾಂಟ್ಯಾಕ್ಟ್ ಮಾಡಿ. ಚಿಕ್ಕಬಳ್ಳಾಪುರ ಜಿಲ್ಲಾ ಬ್ರಾಹ್ಮಣ ಸಮಾಜ ಫೋನ್ ನಂಬರ್ಗಳಿವೆ, ಅದನ್ನು ನಾನು ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಏನೇನು ತಗೊಂಬರ್ಬೇಕು ಯಾರಾದರೂ ರೋಗಿಗಳು ಅಂತಂದರೆ BPL card, Aadhaar card ಶಿಬಿರಕ್ಕೆ ತಗೊಂಬಂದರೆ ನೋಡಿ ಇಷ್ಟೊಂದು ಉಚಿತ ಸೇವೆಗಳನ್ನ ತಾವು ಮಾಡಬಹುದು. ಈಗ ನಾನು ನಿಮ್ಗೆ ಇನ್ನೊಂದು ತೋರಿಸ್ತೀನಿ. ನಮ್ಮ ಬ್ರಾಹ್ಮಣ ಸಂಘ ಇದೆಯಲ್ಲ, ಜಿಲ್ಲಾ ಸಮಿತಿ ಮತ್ತು ತಾಲೂಕು ಸಮಿತಿಗಳು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಈಗ ನಮ್ಮ ಪತ್ರಿಕಾ ಮಾಧ್ಯಮಕ್ಕೆ ಒಂದು ಬೈಟ್ ಕೊಡ್ತಾರೆ, ಪ್ರೆಸ್ ಮೀಟ್ ಮಾಡ್ತಾರೆ. ಅವರ ಹೇಳಿಕೆಗಳನ್ನ ತಾವು ಕೇಳಬಹುದು ವೀಕ್ಷಕರೇ. ಸ್ವಾಮಿ ನಮಸ್ಕಾರ.
ಕುತ್ಕೊಂಡು ನಿಂತ್ಕೊಂಡು ನಮಸ್ಕಾರ, ನನ್ನ ಹೆಸರು ಪ್ರಕಾಶ್ ಅಂತ.
ಹೇಳಿ ಹೇಳಿ ಸರ್, ಪರವಾಗಿಲ್ಲ.
ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸಹಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದೀವಿ. ನಾವು ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನವರಾಗಿದ್ದೀವಿ. ನಮ್ಮ ಸಂಘದ ವತಿಯಿಂದ ಶಿಬಿರನ ಏರ್ಪಡಿಸಿದ್ದೀವಿ. ಆ ಕೆಲಸದ ಮೇರೆಗೆ ನಾವು ಚೇಳೂರಿಗೆ ಬಂದಿದ್ದೀವಿ.
ಸ್ವಾಮಿ,
ನನ್ನ ಹೆಸರು ನಾಗಭೂಷಣ, ನಾನು ಚೇಳೂರು ವಾಸ್ತವ್ಯ. ನಾನು ಬ್ರಾಹ್ಮಣ ಸಂಘದ ಅಧ್ಯಕ್ಷ, ಚೇಳೂರು ತಾಲೂಕು ಬ್ರಾಹ್ಮಣ ಸಂಘದ ಅಧ್ಯಕ್ಷನಾಗಿರ್ತೇನೆ.
ನಮಸ್ಕಾರ, ನಾನು ರಾಧಾಕೃಷ್ಣ ಅಂತ, ಪುಲಗಲ್ ಗ್ರಾಮದ ಒಬ್ಬ ರೈತ.
ನಮಸ್ಕಾರ, ನಾನು ಕೆ ನಾಗಭೂಷಣ್ ರಾವ್ ಅಂತ, ಗೌರಿಬಿದನೂರು ತಾಲೂಕು ನಮ್ಮದು. ನಾನು ಚಿಕ್ಕಬಳ್ಳಾಪುರ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ. ಇದೇ 12ನೇ ತಾರೀಕು ಚೇಳೂರು ಗ್ರಾಮದಲ್ಲಿ ಬೃಹತ್ ಆರೋಗ್ಯ ಶಿಬಿರವನ್ನು ಆಯೋಜಿಸಿದ್ದೇವೆ. ಚಿಕ್ಕಬಳ್ಳಾಪುರ ಬ್ರಾಹ್ಮಣ ಮಹಾಸಭಾ, ಚೇಳೂರು ಬ್ರಾಹ್ಮಣ ಮಹಾಸಭಾ ಹಾಗೂ ಚೇಳೂರಿನ ವಿವಿಧ ಸಂಘ ಸಂಸ್ಥೆಗಳು ಇವತ್ತು ಈ ಕಾರ್ಯಕ್ರಮನ ಆಯೋಜಿಸಿದೆ. ಇದಕ್ಕೆ MS Ramaiah ಕಾಲೇಜ್ ಆಸ್ಪತ್ರೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಚೇಳೂರು ಗ್ರಾಮದ ಸುತ್ತಮುತ್ತ, ಚೇಳೂರು ಮತ್ತು ಸುತ್ತಮುತ್ತ ಗ್ರಾಮಸ್ಥರು ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೊಬೇಕಾಗಿ ತಮ್ಮಲ್ಲಿ ನಾನು ಸವಿನಯದಿಂದ ಪ್ರಾರ್ಥನೆ ಮಾಡ್ಕೊತೀನಿ. ನಮಸ್ಕಾರ.
ಆದರೆ ನಿಮ್ಮ ಹೆಸರು ಹೇಳಿದ್ರು, ಆದರೆ ನಿಮ್ಮ ತಂದೆ ಹೆಸರು ಹೇಳಿ ನಮ್ಗೆ ನೋವಾಗುತ್ತೆ. ಫಸ್ಟು ನಿಮ್ಮ ತಂದೆ ಹೆಸರು ಹೇಳಿದ್ರೆ ನೀವು ಜ್ಞಾಪಕ ಬರ್ತೀರಾ, ಇಲ್ಲಾಂದರೆ ನಮ್ಗೆ ಜ್ಞಾಪಕ ಬರಲ್ಲ. ನಿಮ್ಮ ತಂದೆ ಹೆಸರು?
ನಾನು ವಿ ಕೃಷ್ಣರಾವ್ ಅಂತ, ಚಿಕ್ಕಬಳ್ಳಾಪುರ ಲೋಕಸಭಾ ಸದಸ್ಯರಾಗಿದ್ದರು. ಸುಮಾರು 3 ಸಲ ಚಿಕ್ಕಬಳ್ಳಾಪುರ ಲೋಕಸಭಾ ಪ್ರತಿನಿಧಿಸಿದರು. ಹಾಗೆ ಕರ್ನಾಟಕ ರಾಜ್ಯ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ವಿ ಕೃಷ್ಣರಾವ್ ಅವರ ಮಗ. ನಿಮ್ಮೆಲ್ಲರ ನಾವು ಬ್ರಾಹ್ಮಣ ಸಂಘದಿಂದ ಬರೀ ಬ್ರಾಹ್ಮಣರು ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಇದ್ರು ಅಂತ ನೀವು ಅಂದ್ಕೊಂಡಿದ್ದೀರಾ, ಅದು ತಪ್ಪು. ನಾವು ಇದನ್ನು ಪ್ರಾಕ್ಟಿಕಲ್ಲಾಗಿ ಇಲ್ಲಿ ಮಾಡೋಕ್ಕೆ ನಾವು ಇಲ್ಲಿ ಬಂದಿದ್ದಕ್ಕೆ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಬೇಕು ಅಂತ ನಾನು ಮತ್ತೊಮ್ಮೆ ನಿಮ್ಮನ್ನು ಕೋರ್ಕೊತಾ ಇದ್ದೀನಿ.
ನೋಡಿ, ಈ ಶಿಬಿರವನ್ನು ಯಾರು ಹಮ್ಮಿಕೊಂಡಿದ್ದಾರೆ, ಯಾರು ಸಹಯೋಗದೊಂದಿಗೆ ಅಂತ ಕೂಡ ಹೇಳಿದ್ದಾರೆ. ನಮ್ಮ ದಿವಂಗತ ಕೃಷ್ಣರಾವ್ ಅವರು ಮಗ ಇದಕ್ಕೆ ಒತ್ತು ಕೊಟ್ಟಿರೋದು ತುಂಬ ಸಂತೋಷ ಸರ್. ನಮಸ್ಕಾರ. ನಮಗೂ ನಮ್ಮ ಚಾನಲಿಂದ ನಿಮಗೆ ತುಂಬ ಶುಭಾಶಯಗಳು ಸರ್.
ನಮಸ್ಕಾರ ಸರ್. ನಮಸ್ಕಾರ ಸರ್.
ನಮ್ಮ ಒಂದು ಗಡಿ ನಾಡಿಗೆ ಬಂದು ಈ ಒಂದು ಹಿಂದುಳಿದ ಪ್ರದೇಶಕ್ಕೆ ಬಂದು ತಾವು ಒಂದು ಕೊಡುಗೆ ಕೊಟ್ಟಿದ್ದೀರಾ, ಅದಕ್ಕೆ ನಾವು ಚಿರಋಣಿ ಸರ್ ತಮ್ಮ ಹತ್ರ.
ನಿಮಗೆಲ್ಲರಿಗೂ ಸಂಕ್ರಾಂತಿ ಮತ್ತು ಹೊಸ ವರ್ಷದ ಶುಭಾಶಯಗಳು. ನಮಸ್ಕಾರ.
Thank you sir, thank you sir. ತಮ್ಮ ಹೆಸರು ಸರ್?
ಮೋಕ್ಷಗುಂಡಂ ವೇಣುಗೋಪಾಲ್, Chikkaballapur ಜಿಲ್ಲಾ ಬ್ರಾಹ್ಮಣ ಸಂಘದ ಗೌರವ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ.
Very good.
ಈ ಒಂದು ಶಿಬಿರವನ್ನು ಹಮ್ಮಿಕೊಳ್ಳಿಕ್ಕೆ ಕಾರಣ ಅಂದರೆ, ಎಲ್ಲ ಈ ಚೇಳೂರು ತಾಲೂಕು ತುಂಬ ಹಿಂದುಳಿದಿದೆ, ಈ ತಾಲೂಕು ಅತಿ ಅವಶ್ಯಕತೆ ಇದೆ ಅಂತ ಹೇಳಿ ನಮ್ಮ ಬಾಗೇಪಲ್ಲಿ ಅಧ್ಯಕ್ಷರಾದಂಥ ಮುನ್ರಾಮಯ್ಯನವರು ಹೇಳಿದರು. ನಮ್ಮ ಜಿಲ್ಲಾ ಅಧ್ಯಕ್ಷ ನಾಗಭೂಷಣ ರಾಯರು ಇದಕ್ಕೆ ಒಪ್ಕೊಂಡು ಮಾಡಿ ನೋಡಿದಾಗ MS ರಾಮಯ್ಯ ಕಾಲೇಜವರು ಮುಂದೆ ಬಂದರು. ಇದಕ್ಕೆ ಅವರು MS ರಾಮಯ್ಯ ಕಾಲೇಜ್ ಮುಂದೆ ಬರಲಿಕ್ಕೆ ನಮ್ಮ ರಘುವೀರ್ ಶರ್ಮಾ ಅವರು ಮುಖ್ಯ ಕಾರಣಕರ್ತರು. ಸೊ ಅವರು ಸಹಿತನೂ ನಮ್ಮ ಜೊತೆ ಸೇರ್ಕೊಂಡು ಈ ಕೆಲಸ ಮಾಡಿದ್ದಾರೆ. ನಾವು ಎಲ್ಲ ಸಮುದಾಯದವರು, ಯಾವುದೇ ಜಾತಿ ಭೇದ ಏನೂ ಇಲ್ದಿರ ಎಲ್ಲರೂ ಬಂದು ಇದನ್ನು ಉಪಯೋಗಿಸ್ಕೋಬೇಕು. ಸ್ಪೆಷಲ್ಲಾಗಿ ಹೆಣ್ಣು ಮಕ್ಕಳು ಇದನ್ನು ಸದುಪಯೋಗ ಪಡಿಸ್ಕೋಬೇಕು, ಅತಿ ಹೆಚ್ಚು ಬರಬೇಕು ಅಂತ ಹೇಳಿ ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮನುಷ್ಯನಿಗೆ ಆರೋಗ್ಯ ಒಂದು ಚೆನ್ನಾಗಿದ್ದರೆ ಇಡೀ ಅವನ ಜೀವನ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಾಸ್ಥ್ಯ ಚೆನ್ನಾಗಿರಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. 12ನೇ ತಾರೀಕು ಬೆಳಗ್ಗೆ 9:30ರಿಂದ ಶುರುವಾಗುತ್ತೆ, 3 ಗಂಟೆಗೆ ಮುಗೀತದೆ. ಅಲ್ಲಿ ವಿವಿಧ 17 ಡಿಪಾರ್ಟ್ಮೆಂಟ್ಗಳಿದೆ. 17 ಡಿಪಾರ್ಟ್ಮೆಂಟ್ಗಳು ಇಲ್ಲಿ ಬಂದು ಒಳ್ಳೆಯ ಅವರ ಸೇವೆಯನ್ನು ಕೊಡ್ತಾರೆ. ಇದಾದ ನಂತರ ಫಾಲೋ ಅಪ್ ವರ್ಕ್ ಅವ್ರು ಹೇಳಿದ್ದಾರೆ. ಇದಾದ ನಂತರ ಯಾರ್ಯಾರಿಗೆ ಏನೇನಿದೆ ಆ ಸ್ಲಿಪ್ಪು ಟೆಸ್ಟಿಂಗ್ ಮಾಡಿದ ನಂತರ ಒಂದು ಸ್ಲಿಪ್ ಕೊಡ್ತಾರೆ. ಆ ಸ್ಲಿಪ್ಪನ್ನು ಒಂದು ದಿನಾಂಕ ನಿಶ್ಚಯ ಮಾಡ್ತಾರೆ. ಬೆಂಗಳೂರು ಹಾಸ್ಪಿಟ್ಲ್ MS ರಾಮಯ್ಯ ಹಾಸ್ಪಿಟ್ಲ್ಗೆ ಹೋದರೆ ಅವರು ಹೇಳಿದ್ದಾರೆ, ಸಾಧಾರಣವಾಗಿ ಎಷ್ಟು ಸಾಧ್ಯವೋ ಅಷ್ಟು ಉಚಿತವಾಗಿ ನಾವು ಮಾಡಲಿಕ್ಕೆ ನೋಡ್ತೀವಿ, ಸ್ವಲ್ಪ ಸ್ವಲ್ಪ ಅಮೌಂಟ್ ಒಂದು 10% 15% ಹಣ ಕಟ್ಟಬೇಕಾಗಿ ಬರ್ಬೋದು ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಇಲ್ಲ ಅಂತ ಹೇಳಿದ್ದಾರೆ. ಎಲ್ಲ ಜನಾಂಗದವ್ರು ಬಂದು ಇದನ್ನು ಸದುಪಯೋಗ ಪಡಿಸ್ಕೋಬೇಕು. 12ನೇ ತಾರೀಕು ಎಲ್ಲರೂ ಜ್ಞಾಪಕ ಇಟ್ಕೊಳ್ಳಿ. ಒಂದು ಯಾವುದೋ ಒಂದು ಜಾತ್ರೆಗೆ ಬರ್ತಾ ಇದ್ದೀವಿ, ಒಂದು ಹಬ್ಬದ ವಾತಾವರಣಕ್ಕೆ ಬರ್ತಾ ಇದ್ದೀವಿ ಅನ್ನೋ ಥರ ಬಂದು ಟೆಸ್ಟಿಂಗ್ ಮಾಡಿಸ್ಕೊಂಡು ಎಲ್ಲರೂ ಆರೋಗ್ಯವಂತರಾಗಿರಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
Okay, thank you sir. ತಾವು ಆರೋಗ್ಯವೇ ಮಹಾಭಾಗ್ಯ ಅನ್ನೋಂಥ ನಾಣ್ಣುಡಿಯನ್ನು ನೀವು ಇವತ್ತು ನನಸು ಮಾಡ್ತಾ ಇರೋದಕ್ಕೆ ತಮಗೂ ಧನ್ಯವಾದಗಳು ಸರ್.
ನಮಸ್ಕಾರ, ನಾನು ಚಿಂತಾಮಣಿ ತಾಲೂಕು ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ. ಪ್ರಸ್ತುತ ಸರ್?
ತಮ್ಮ ಹೆಸರು ಸರ್? ತಮ್ಮ ಹೆಸರು ಹೇಳಿ.
ಸರ್, ಕೃಷ್ಣ ಅಂತ, ಎನ್ ಕೃಷ್ಣ ಅಂತ.
ಓಕೆ.
ನಾನು ಸದ್ಯಕ್ಕೆ ತಾಲೂಕು ಅಧ್ಯಕ್ಷನಾಗಿದ್ದೀನಿ, ಚಿಂತಾಮಣಿ ತಾಲೂಕು ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷನಾಗಿದ್ದೀನಿ. ಈಗ 12ನೇ ತಾರೀಕು ನಡೀತಾ ಇರ್ತಕ್ಕಂತಹ ಏನು ಆರೋಗ್ಯ ಶಿಬಿರ ಇದೆ, ಆ ಶಿಬಿರಕ್ಕೆ ಬೆಂಬಲವಾಗಿ ನಮ್ಮೆಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರ ಜೊತೆ ಆವತ್ತು ಬಂದು, ಯಾಕೆಂದರೆ ಚಿಂತಾಮಣಿಗೂ ಚೇಳೂರಿಗೂ ಅವಿನಾಭಾವ ಸಂಬಂಧ ಇದೆ.
ಹೌದು.
ತುಂಬ ಹತ್ತಿರದ ಒಂದು ಇದು ಇರೋದ್ರಿಂದ
ಮೊದಲು ನಮ್ಮದು ನಿಮ್ಮದು ಎಲ್ಲ ಒಂದೇ ಶಾಸನಸಭೆ ಇತ್ತು.
ಹೌದು. ಸೊ ಆ ಒಂದು ಬೆಂಬಲವಾಗಿ ನಾವೆಲ್ಲರೂ ಬಂದು ಇಲ್ಲಿ ಇವ್ರ ಜೊತೆ ಕೈ ಜೋಡಿಸ್ತಾ ಇದ್ದೀವಿ.
Okay, thank you sir, thank you. ನಮಸ್ಕಾರ ಸ್ವಾಮಿಗಳಿಗೆ.
ನಮಸ್ಕಾರ ಸರ್. ನಾನು ರಘುವೀರ್ ಶರ್ಮಾ ಅಂತ, ಬಾಗೇಪಲ್ಲಿ ತಾಲೂಕಾ ಮಾಜಿ ಬ್ರಾಹ್ಮಣ ಸಂಘದ ಅಧ್ಯಕ್ಷರಾಗಿದ್ದೀನಿ.
ಹೇಳಿ ಸರ್.
ಚೇಳೂರಲ್ಲಿ ಪ್ರಪ್ರಥಮ ಬಾರಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಷ್ಟೋ ಜನ ಅಧ್ಯಕ್ಷರು ಬಂದು ಹೋಗಿದ್ದಾರೆ. ಆದರೆ ಇಂಥ ಒಂದು ಕನಸು ನಮ್ಮ ನಾಗಭೂಷಣ್ ರಾಯರಿಗೆ ಬಂತು. ಏನಪ್ಪ ಅಂದರೆ, ನಮ್ಮ ಬ್ರಾಹ್ಮಣ ಸಂಘದಿಂದ ಯಾವುದಾದ್ರೂ ಒಂದು ಕೆಲಸ ಮಾಡಬೇಕು ಉತ್ತಮವಾಗಿರುವಂಥದ್ದು ಅಂತ ಜ್ಞಾಪಕ ಮಾಡಿಕೊಂಡ್ರೆ ಅದು ಆರೋಗ್ಯವೇ ಮಹಾಭಾಗ್ಯ ಅಂತ ಹೇಳ್ತಾರೆ. ಅಂಥ ಒಂದು ಕೆಲಸವನ್ನು ಎಲ್ಲಿ ಮಾಡಬೇಕು ಅಂದರೆ ಅವ್ರಿಗೆ ಬಂದಿರುವಂಥ ಒಂದು ಥಾಟ್ಸ್ ಏನಪ್ಪ ಅಂದರೆ ಚೇಳೂರಲ್ಲಿ ಮಾಡಿದ್ರೆ ಉತ್ತಮ ಅಂತ ಹೇಳಿದ್ರು. ಯಾಕೆಂದರೆ ಚೇಳೂರೇ ಯಾಕೆ ಅವರು ಇಂಟೆನ್ಷನ್ ಆಗಿ ತಗೊಂಡ್ರು ಅಂದರೆ, ಇವಾಗ ಬಾಗೇಪಲ್ಲಿನಲ್ಲಿ ಮಾಡಿದ್ರೆ ಪ್ರಯೋಜನವಿಲ್ಲ, ಯಾಕೆಂದರೆ ಸರ್ಕಾರಿ ಆಸ್ಪತ್ರೆ ಇದೆ ದೊಡ್ಡದಾಗಿ. ಚಿಕ್ಕಬಳ್ಳಾಪುರದಲ್ಲಿ ಮಾಡಿದ್ರೂ ಪ್ರಯೋಜನ ಇಲ್ಲ. ಇಂಥ ಒಂದು ಇಂಟೀರಿಯಲ್ ಅಂದರೆ ಗಡಿನಾಡಿನ ಒಂದು ಪ್ರದೇಶದಲ್ಲಿ ಮಾಡಿದ್ರೆ ಉತ್ತಮವಾಗಿರುವಂಥ ಒಂದು ವೈದ್ಯಕೀಯ, ಉಚಿತವಾಗಿರುವಂಥ ಒಂದು ವೈದ್ಯಕೀಯ ಸಲಹೆಯನ್ನು ಮತ್ತು ಎಲ್ಲರೂ ಕೊಡ್ಬೋದು ಅಂತ ನಮ್ಮ MS Ramaiah ಇನ್ಸ್ಟಿಟ್ಯೂಷನ್ದ ಅವತ್ತು ತುಂಬ ಜನ ಡಾಕ್ಟರ್ಸ್ ಎಲ್ಲ ಬರ್ತಾ ಇದ್ದಾರೆ.
ಸೌಲಭ್ಯವನ್ನು
ನಮ್ಮ ಚೇಳೂರು ತಾಲೂಕಾ ಜನಗಳು ಅದನ್ನು ಸದುಪಯೋಗ ಪಡ್ಕೊಂಡು ಆರೋಗ್ಯವಾಗಿರಲಿ ಅಂತ ಅವರ ಒಂದು ಕನಸು, ಅದನ್ನು ನನಸು ಮಾಡಿ ಅಂತ ನಾನು ಪದೇ ಪದೇ ಕೇಳ್ಕೊತಾ ಇದ್ದೀನಿ.
Okay, thank you, thank you. ನಮಸ್ಕಾರ ಸರ್. ನಿಮ್ಮನ್ನು ನಾವು ಪರಿಚಯ ಕೇಳಲ್ಲ. ಈ ತಾಲೂಕು ಎಲ್ಲದಕ್ಕಿಂತ ನಿಮ್ಗೆ ಗೊತ್ತಿದೆ, ತಾವು ಮಾಜಿ ತಹಸೀಲ್ದಾರ್ ಆಗಿದ್ದರು. ಮತ್ತು ನಮ್ಮ ಇದೇ ಚಾಕವೇಲು ಪಂಚಾಯಿತಿ ಟೌನಲ್ಲಿ ಶ್ಯಾಮಣ್ಣ ಸ್ವಾಮಿಯವರು ತಮ್ಮ ತಂದೆಯವರು, ಎಲ್ರಿಗೂ ಚಿರಪರಿಚಿತರಾಗಿದ್ದಾರೆ. ಮುನಿರಾಮಯ್ಯ ಅಂತ ನೀವು ತಹಸೀಲ್ದಾರ್ ಅವರು. ಈಗ ನಾನೇ ನಿಮ್ಮನ್ನು ಪರಿಚಯ ಮಾಡಿಸಿದ್ದೀನಿ. ಹೇಳಿ ತಾವು ಮುಂದೆ.
ನಮಸ್ಕಾರ.
ಹೇಳಿ ಸರ್.
ನಮಸ್ಕಾರ. ನನ್ನ ಹೆಸರು ಮುನಿರಾಮಯ್ಯ. ನಾನು ರಿಟೈರ್ಡ್ ತಹಸೀಲ್ದಾರ್ ಆಗಿದ್ದೀನಿ. 8 ವರ್ಷ ರಿಟೈರ್ಡ್ ಆಯಿತು. ರಿಟೈರ್ಡ್ ಆದಮೇಲೆ ಮನೇಲಿ ಕೂತ್ಕೊಳ್ಳಿದ್ರೆ ಏನೋ ಒಂದು ಸಮಾಜ ಸೇವೆ ಮಾಡುವಂಥ ಒಂದು ಭಗವಂತ ಒಂದು ನಮಗೆ ಒಂದು ಅವಕಾಶ ಕೊಟ್ಟಿದ್ದಾನೆ. ಆ ಒಂದು ನಿಟ್ಟಿನಲ್ಲಿ ನಾನು ಬ್ರಾಹ್ಮಣ ಸಂಘದ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಬರೀ ಅಧ್ಯಕ್ಷನಾಗಿ ಕೆಲಸ ಮಾಡೋದಕ್ಕಿಂತ ಏನಾದರೂ ಒಂದು ಸಮಾಜಕ್ಕೆ ಉಪಯೋಗ ಅಂತ ಒಂದು ಕೆಲಸ ಮಾಡಬೇಕು ಅಂತ ಉದ್ದೇಶದಿಂದ ಅದಕ್ಕೆ ನಮ್ಮ ಬೆಂಬಲವಾಗಿ ನಮ್ಮ ನಾಗಭೂಷಣ ಜಿಲ್ಲಾಧ್ಯಕ್ಷರು ಏನಾದರೂ ಒಂದು ಪ್ರತಿಯೊಂದಕ್ಕೂ ನಮ್ಮನ್ನು ಸಲಹೆ ಕೇಳ್ತಾ ಇರ್ತಾರೆ. ಸೊ ಅದರಂತೆ ಅವರು ಈ ಥರ ಉಚಿತ ವೈದ್ಯಕೀಯ ಶಿಬಿರವನ್ನು ನಡೆಸಬೇಕು ಅಂತ ಹೇಳ್ಬಿಟ್ಟು ಕೇಳಿದಾಗ ಚೇಳೂರನ್ನೇ ನಾವು ಪ್ರಪೋಸ್ ಮಾಡಿಕೊಂಡ್ವು. ಯಾಕೆ ಅಂತ ಹೇಳಿದ್ರೆ ಚೇಳೂರು ತುಂಬ ಗಡಿ ಪ್ರದೇಶದಲ್ಲಿರುವಂಥ ಒಂದು ಪ್ರದೇಶದಿಂದ ಬಾಗೇಪಲ್ಲಿಗೆ 40 ಕಿಲೋಮೀಟ್ರ್ ದೂರ ಆಗುತ್ತೆ.
ಹಿಂದುಳಿದ ಪ್ರದೇಶ.
ಇಲ್ಲಿ ವೈದ್ಯಕೀಯ ಸಲಹೆ ಇದು ಅದು ಉಪಯೋಗಗಳು ಕಡಿಮೆ ಇದೆ.
ಸೌಲಭ್ಯಗಳಿಂದ ತುಂಬ ಕೊರತೆ ಇದೆ.
ಅದಕ್ಕೋಸ್ಕರ ಇಲ್ಲಿ ಆಯ್ಕೆ ಮಾಡಿಕೊಂಡು ಇಲ್ಲಿ ಮಾಡಬೇಕು ಅಂತ ನಿರ್ಧರಿಸಿದ್ದೀವಿ. 12ನೇ ತಾರೀಕು ದಯವಿಟ್ಟು ಎಲ್ಲ ಸಾರ್ವಜನಿಕರು, ಯಾಕೆಂದರೆ ನಾನು ಇಲ್ಲಿ ಚೇಳೂರಲ್ಲಿ 3 ವರ್ಷ ನಾಡು ಕಚೇರಿಯಲ್ಲಿ ಕೆಲಸ ಮಾಡಿದ್ದೀನಿ, ಇಲ್ಲಿರೋ ಜನ ಅಂತ ನೋಡಿದ್ದೀನಿ, ಭಾಳ ಆರೋಗ್ಯ ವಂಚಿತರಾಗಿದ್ದಾರೆ. ಸೊ ಅದರಿಂದ ಈ ಒಂದು 12ನೇ ತಾರೀಕು ತಾವೆಲ್ಲ ದಯವಿಟ್ಟು ಯಾರ್ಯಾರು ಪ್ರತಿಯೊಬ್ಬರೂ ಮಾಡಿಸ್ಕೋಬೋದು, ಇದನ್ನು ಎಲ್ಲರೂ ಉಪಯೋಗ ಪಡಿಸ್ಕೋಬೇಕಾಗಿ ತಮ್ಮಲ್ಲಿ ನಾನು ಈ ಸಂದರ್ಭದಲ್ಲಿ ವಿನಂತಿಸ್ತೀನಿ.
Okay, thank you so much, thank you.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀನಾರಾಯಣ ಅಂತ. ನಾನು ಚಿಂತಾಮಣಿ ಬ್ರಾಹ್ಮಣ ಸಭಾ ಸದಸ್ಯನಾಗಿದ್ದೀನಿ. ನಮ್ಮ ಅಧ್ಯಕ್ಷರು ಇವತ್ತು ಇಲ್ಲೊಂದು ಕಾರ್ಯಕ್ರಮ ಇದೆ ಅಂತ ಹೇಳಿದ ತಕ್ಷಣ ಬಂದೆ. ಇಲ್ಲಿ ಬಂದು ತುಂಬ ಸಂತೋಷ ಆಯಿತು. ಜಿಲ್ಲಾಧ್ಯಕ್ಷರು ಎಲ್ಲ ಬಂದು ಇಂಥ ಚೇಳೂರು ಗ್ರಾಮದಲ್ಲಿ ಒಂದು ಆರೋಗ್ಯದ ಒಂದು ಬೃಹತ್ ಒಂದು ಪ್ರೋಗ್ರಾಮ್ ಇಟ್ಕೊಂಡಿರೋದ್ರಿಂದ ಇದರಲ್ಲಿ ನಮ್ಮ ಕೈಲಾಗಿದ್ದು ಸಹಾಯ ಮಾಡೋಣ, ಭಾಗವಹಿಸ್ಬೇಕಂತ ಆಸೆಯಿಂದ ನಾನು ಎಲ್ಲ ಬಂದಿದ್ದೀನಿ.
ಶಿಬಿರ.
ಎಲ್ಲ ಕೇಳಿ ಪ್ರೋಗ್ರಾಮ್ ತುಂಬ ಸಂತೋಷ ಆಯಿತು. ಇದಕ್ಕೆಲ್ಲ ಎಲ್ಲರೂ ಬಂದು ನಾವು ಭಾಗಿಯಾಗ್ತೀವಿ. ತುಂಬ ಯಶಸ್ವಿಯಾಗಿ ನಡೀಲಿ ಅಂತ ನಾನು ಬಯಸ್ತೀನಿ.
Thank you sir, thank you. ಸ್ವಾಮಿ ನಮಸ್ಕಾರ.
ರಾಘವೇಂದ್ರ. ಆಯ್ತು, ಅವಲ್ಲೇ ಮಾತಾಡಿದ್ದಾಯ್ತು.
ಇಲ್ಲ, ಎಲ್ಲಿ ನೀವು ಮಾತಾಡಿದ್ರೆ, ನೀವು ಮಾತಾಡ ನಿಮ್ಮ ಪರಿಚಯ ಆಯ್ತು ಅಷ್ಟೇ,
ಆಯ್ತು, ಅವಲ್ಲೇ ಫಸ್ಟ್ ನಾನೇ ಮಾತಾಡಿದೆ.
ಪರಿಚಯ ಆಯಿತು, ಇನ್ನೇನ ಮಾತಾಡಲಿ.
ಮಾತಾಡಲಿಲ್ಲ.
ಚೇಳೂರಲ್ಲಿ ವೈದ್ಯಕೀಯ ಶಿಬಿರ ನಡಿಬೇಕು ಅಂತ ನನ್ನ ಮನಸ್ಸಿನಲ್ಲೂ ಕೂಡ ಇರಲಿಲ್ಲ. ಇದ್ದ ಜಿಲ್ಲಾಧ್ಯಕ್ಷರ ಸಹಾಯದಿಂದ ನಡೆಸ್ತಾ ಇದ್ದಾರೆ. ಇದರಿಂದ ಚೇಳೂರಿಗೆ ಒಳ್ಳೆ ಕೀರ್ತಿ ಬರುತ್ತೆ ಮತ್ತು ಚೇಳೂರಿನ ಎಲ್ಲ ಜನರಿಗೂ ಆರೋಗ್ಯ ಶಿಬಿರ ಒಳ್ಳೆ ಅನುಭವ ಆಗುತ್ತೆ ಅಂಥೇಳಿ ನನ್ನ ಮನಸ್ಸಿನಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ.
Thank you, thanks.
ಎಲ್ಲರಿಗೂ ನಮಸ್ಕಾರ.
4 ಗಂಟೆ ಕಾಯ್ತಾ ಇದ್ದಾರಂತೆ ಬಾಗೇಪಲ್ಲಿ.
ನಾನು ರಾಘವೇಂದ್ರ ಅಂತ, ಈ ಹೊಸದಾಗಿ ತಾಲೂಕಾಗಿರ್ತಕ್ಕಂತಹ ಚೇಳೂರು ತಾಲೂಕು ಬ್ರಾಹ್ಮಣ ಮಹಾಸಭಾದ ಗೌರವಾಧ್ಯಕ್ಷ ನಾನು. ವಯಸ್ಸಲ್ಲಿ ಚಿಕ್ಕವನಾದರೂ ಕೂಡ ಹಿರಿಯರಾಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರನ್ನೇ ಮುಂದುವರಿಸ್ತಾ ಇದ್ದೀವಿ. ತಮ್ಮ ಮಾರ್ಗದರ್ಶನ ನಮಗೆ ಬೇಕು. ಮುಂದೆ ನಾವು ನಿಮ್ಮ ಅನುಭವವನ್ನು ಸ್ಫೂರ್ತಿಯಾಗಿ ತಗೊಂಡು ನಾವು ಕೆಲಸಗಳು ಮಾಡೋದಕ್ಕೆ ಒಳ್ಳೆಯದಾಗುತ್ತೆ. ಅದೇ ರೀತಿಯಾಗಿ ಈ 12ನೇ ತಾರೀಕು 12/1/2025ರಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಬ್ರಾಹ್ಮಣ ಮಹಾಸಭಾ, ಅಕ್ಷಯ ಫೌಂಡೇಶನ್ ಮತ್ತು MS ರಾಮಯ್ಯ ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಆಸ್ಪತ್ರೆ ಅವರ ಸಹಯೋಗದೊಂದಿಗೆ ಬೃಹತ್ ಅಂದರೆ ಮೆಗಾ ಆರೋಗ್ಯ ಶಿಬಿರವನ್ನು ನಾವು ಏರ್ಪಾಟು ಮಾಡಿದ್ದಾರೆ. ಹಾಗಾಗಿ ಅವರು ನಮ್ಮಲ್ಲಿ ಬಂದು ಕೇಳಿದಾಗ ಖಂಡಿತವಾಗಿಯೂ ನಾವು ನಿಮ್ಗೆ ಯಾವ ರೀತಿಯಾದಂತಹ ಸಹಾಯ ಸಹಕಾರಗಳು ಬೇಕೋ ಅವನ್ನೆಲ್ಲ ಕೂಡ ನಾವು ಕೊಡ್ತೀವಿ ಅಂತ ಹೇಳಿದ್ದೀವಿ. ಅವ್ರ ಮಾರ್ಗದರ್ಶನದಲ್ಲೇ ನಾವು ಮಾಡ್ತಾಯಿದ್ದೀವಿ ಕೆಲಸ ಕಾರ್ಯಗಳನ್ನೆಲ್ಲ ಕೂಡ. ಈ ಚೇಳೂರು ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಕೂಡ ಈ ಒಂದು ಮೆಗಾ ಬೃಹತ್ ಆರೋಗ್ಯ ಮೇಳದಲ್ಲಿ ಪಾಲ್ಗೊಂಡು ಅವರ ಒಂದು ಆರೋಗ್ಯವನ್ನು ತಪಾಸಣೆ ಮಾಡಿಸಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಸೂಕ್ತ ಚಿಕಿತ್ಸೆಗೆ ನಾವು ಮುಂದಕ್ಕೆ ಅವರು ಹೇಳಿದಾಗ ಅದನ್ನು ಕೂಡ ಮಾಡಿಸ್ಕೊಡ್ತೀವಿ ಅಂತ MS ರಾಮಯ್ಯ ಆಸ್ಪತ್ರೆಯವರು ಹೇಳಿದ್ದಾರೆ. ಹಾಗಾಗಿ ಈ ಒಂದು ಬಾಗೇಪಲ್ಲಿ ತಾಲೂಕಿನಲ್ಲಿ ಎಲ್ಲ ಸಾರ್ವಜನಿಕರು ಕೂಡ ಈ ಒಂದು ಆರೋಗ್ಯ ಶಿಬಿರದಲ್ಲಿ ಪಾಲ್ಗೊಂಡು ಅವರೊಂದು ಆರೋಗ್ಯವನ್ನು ಕಾಪಾಡಿಕೊಂಡು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಈ ಮೂಲಕವಾಗಿ ನಾನು ಕಳಕಳಿಯಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ.
ಓಕೆ, ತುಂಬ thank you Swami, thank you.
ಬೇಡ ಬೇಡ.